ಕಟ್ಟಕಡೆಯ ಸಮುದಾಯದವರಿಗೆ ಸಮಾನತೆ ಕಲ್ಪಿಸಿದವರು ಶಿವಶರಣರು ಗೀತಾ ಸಿಡಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಸಾಮಾನ್ಯ ಮನುಷ್ಯನು ಕೂಡ ಎಲ್ಲರೊಂದಿಗೆ ಬೆರೆತು ಸಹಬಾಳ್ವೆ ಮಾಡಬೇಕೆನ್ನುವುದು ಹನ್ನೆರಡನೇ ಶತಮಾನದ ಬಸವಣ್ಣನವರ ಕನಸಾಗಿತ್ತು. ಕಟ್ಟಕಡೆಯ ಸಮುದಾಯದವರಿಗೆ ಸಮಾನತೆ ಕಲ್ಪಿಸಿದವರು ಶಿವಶರಣರು. ಶಿವಶರಣರು ತಮ್ಮ ಅನುಭವದ ಮಾತುಗಳನ್ನು ವಚನಗಳ ಮೂಲಕ ಜನರಿಗೆ ಜಾಗೃತಿ ಮೂಡಿಸಿದ್ದಾರೆ ಎಂದು ಅಪರ ಜಿಲ್ಲಾಧಿಕಾರಿ ಗೀತಾ ಸಿಡಿರವರು ಹೇಳಿದರು. ಅವರು ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯೋಗದಲ್ಲಿ ಕರ್ನಾಟಕ ಕುಲಪುರೋಹಿತ ಆಲೂರು ವೆಂಕಟರಾವ್ ಸಂಸ್ಕೃತ ಭವನದಲ್ಲಿ ಜರುಗಿದ ಶ್ರೀ ಸಿದ್ದರಾಮೇಶ್ವರರ ಎಂಟುನೂರ ಐವತ್ತೆರಡನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರರು ವೇಷವ ಧರಿಸಿ ಫಲವನೇಯ ವೇಷದಂತೆ ಆಚರಣೆ ಇಲ್ಲದಿದ್ದಾಗ ಎನ್ನುವ ವಚನ ಸಾರಿ ಹೇಳಿದ ಹನ್ನೆರಡನೇ ಶತಮಾನದ ಖ್ಯಾತ ಶಿವಶರಣರು ಮತ್ತು ವಚನಕಾರರಾಗಿದ್ದರು. ಭೂವಿ ವಡ್ಡರ ಸಮಾಜದವರು ಶ್ರಮಜೀವಿಗಳು, ಕಾಯಕದಿಂದ ತಮ್ಮ ಬದುಕನ್ನ ಕಟ್ಟಿಕೊಂಡವರು. ಅಂತಹ ಸಮಾಜದ ಗುರುಗಳಾದ ಶ್ರೀ ಸಿದ್ದರಾಮೇಶ್ವರರು ಬಸವ ತತ್ವದ ವೈಚಾರಿಕ ಚಿಂತನೆಯಲ್ಲಿ ಅರಳಿದವರು. ಉಪದೇಶಿಸಿರುವ ಜ್ಞಾನ ಸಂದೇಶಗಳನ್ನು ಅವಲೋಕನ ಮಾಡಿಕೊಳ್ಳುವುದರ ಮೂಲಕ ಅವುಗಳನ್ನು ತನುಮನಗಳಲ್ಲಿ ಕ್ರಿಯಾತ್ಮಕವಾಗಿ ರೂಪಿಸಿಕೊಳ್ಳುವ ಪ್ರಯತ್ನದೊಂದಿಗೆ ಅವರಿಗೆ ಸಲ್ಲಿಸುವ ನಮನ ನಿಜಕ್ಕೂ ಅರ್ಥಪೂರ್ಣ ಎನಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯ ಗಣೇಶ್ ಮುಧೋಳ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಕುಮಾರ್ ಬೆಕ್ಕೇರಿ, ಹರೀಶ್ ವಡ್ಡರ್, ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ಕ್ರಾಂತಿ ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ತಿಮ್ಮಣ್ಣ ಹಿರೇಮನಿ, ಬಸವರಾಜ್ ಆನೆಗುಂದಿ, ಆನಂದ್ ವಡ್ಡರ್, ಶ್ರೀ ಸಿದ್ದರಾಮೇಶ್ವರ ಭುವಿ ವಡ್ಡರ ಸಂಘದ ಅಧ್ಯಕ್ಷ ಬಸವರಾಜ್ ರುದ್ರಾಪುರ್, ಮಂಜುನಾಥ್ ಭುವಿ, ಶ್ರೀನಿವಾಸ್ ಉಣ್ಕಲ್, ಶ್ರೀನಿವಾಸ್ ಅರವಳ್ಳಿ, ಮಂಜುನಾಥ್ ಹಳೆಯಾಳ್, ಅರ್ಜುನ್ ವಡ್ಡರ್, ಮಲ್ಲೇಶ್ ಮುನವಳ್ಳಿ, ನಾಗರಾಜ್ ಹಿರೇಮನಿ, ಯಲ್ಲಪ್ಪ ಬಡ್ಡಿವಡ್ಡರ್, ಸೋಮಣ್ಣ ಬಡ್ಡಿವಡ್ಡರ್, ಗೋವಿಂದ್ ಬಡ್ಡಿವಡ್ಡರ್, ಆನಂದ್ ವಡ್ಡರ್ ಸೇರಿದಂತೆ ಸಾವಿರಾರು ಭೂವಿ ಸಮಾಜದವರು ಭಾಗವಹಿಸಿದ್ರು. ಆರತಿ ದೇವಶಿಖಾಮಣಿರವರು ನಿರೂಪಿಸಿದರು. ತುಳಸಪ್ಪ ಪೂಜಾರವರು ವಂದಿಸಿದರು.
ಶ್ರೀ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳು ಹಾಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ವೇದಿಕೆಯ ಮೇಲೆ ಆಸೀನರಿರುವಂಥ ಸಮಾಜದ ಮುಖಂಡರಾದಂಥ ಶ್ರೀ ಕಾಶಪ್ಪ ಹಾಗೂ ಮತ್ತೊಮ್ಮೆ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ನಾವು ಈ ಒಂದು ಸಭೆಯ ಪ್ರಿಪರೇಟರಿ ಮೀಟಿಂಗ್ ಮಾಡುವಾಗ ಇಷ್ಟು ಜನಸಂಖ್ಯೆ ಸೇರುತ್ತೋ ಇಲ್ವೋ ಅಂತ ಒಂದು ನಮಗೆ ಸಂಶಯ ಇತ್ತು. ಆದರೆ ನಮ್ಮ ಮುಖಂಡರು ಹೇಳ್ತಾ ಇದ್ರು, ಇವತ್ತು ಹಬ್ಬ ಇರೋದ್ರಿಂದ ಇನ್ನೂ ಕಡಿಮೆ ಜನ ಸೇರಿದ್ದಾರೆ, ಇವು ಇನ್ನೊಂದು ದಿವಸ ನಾವು ಕಾರ್ಯಕ್ರಮ ಮಾಡೋಣ ಅಂತ. ನಾವು ಅನೇಕ ಕಾರ್ಯಕ್ರಮಗಳನ್ನು ಈ ವೇದಿಕೆಯಲ್ಲಿ ಮಾಡಿದ್ದೀವಿ, ಅಲ್ಲಿ ಅನುಭವಗಳಾಗಿದ್ದಾವು. ಕೆಲವೇ ಜನ ಬರ್ತಾರೆ, ಕೆಲವು ಮಕ್ಕಳಿಗೆ ಸೇರ್ತಾರೆ. ಆದರೆ ತಮ್ಮ ಉತ್ಸಾಹ ಇಲ್ಲಿ ಬಂದಂತಹ ಕಲಾ ತಂಡಗಳ ಮುಖಾಂತರ ನಮ್ಮನ್ನು ಆಗಮಿಸ್ಕೊಂಡಿದ್ದು, ತಾವು ವೇಷಭೂಷಣಗಳನ್ನು ಹಾಕ್ಕೊಂಡು ಮೆರವಣಿಗೆ ಮುಖಾಂತರ ಬಂದಿದ್ದು ನೋಡಿದರೆ ತಮ್ಮ ಉತ್ಸಾಹ ಬಹಳಷ್ಟಿತ್ತು. ಬಹಳಷ್ಟು ಸಂತೋಷದಿಂದ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಿರಂತ ಸಾಬೀತುಪಡಿಸಿದ್ರಿ. ಈ ಸಿದ್ದರಾಮೇಶ್ವರ ಕುರಿತು ನಾವು ಮಾತಾಡಬೇಕಾದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರ, ನಮ್ಮ ಬಸವಣ್ಣನವರ ಕಾಲದಲ್ಲಿ ಸಂಸ್ಕೃತ ಯಾರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಕನ್ನಡ ಸಾಹಿತ್ಯವನ್ನು ಅವಲೋಕನ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಎಲ್ಲ ಮಾಹಿತಿಯು ನಮ್ಮ ಸಂಸ್ಕೃತದಲ್ಲಿತ್ತು, ಯಾವ ಸಾಮಾನ್ಯ ಮನುಷ್ಯನಿಗೂ ಅರ್ಥ ಆಗ್ತಾ ಇರಲಿಲ್ಲ. ನಂತರ ಬಂದಿದ್ದು ಜೈನದಲ್ಲಿ ಸಹ ಸಾಮಾನ್ಯ ಜನರಿಗೆ ಆ ಒಂದು ಪಥದಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಬುದ್ಧಿಸ್ಟಲ್ಲೂ ಸಹ ಅದೇ ರೀತಿ ಆಯಿತು. ಆದರೆ ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ವಚನಕಾರರು, ಎಲ್ಲ ಸಾಮಾನ್ಯ ಮನುಷ್ಯ, ಎಲ್ಲ ಜಾತಿ, ಕಟ್ಟ ಕಡೆಯ ಜಾತಿ ಅಂತ ನಾವೇನು ಗುರುತಿಸ್ಕೊಂಡಿದ್ದೀವಲ್ಲ, ಆ ಜಾತಿಗೂ ಸಹ ಒಂದು ಮಾನ್ಯತೆ ಸಿಕ್ಕು, ಸಾಮಾನ್ಯನೂ ಸಹ ಸ ಎಲ್ಲರೊಂದಿಗೆ ಬೆರೆತು ಸಹಜೀವನ ಮಾಡಿಕೊಡ್ಲಿಕ್ಕೆ ಬಸವಣ್ಣನವರ ಹನ್ನೆರಡನೇ ಶತಮಾನ ನಮಗೆ ಒಂದು ಅವಕಾಶ ಕೊಡ್ತು. ಆ ಸಮಯದಲ್ಲಿ ಸಾಕಷ್ಟು ವಚನಕಾರರು ಹುಟ್ಕೊಂಡ್ರು. ಅವರ ಅನುಭವದ ಮೇರೆಗೆ ನಾವು ಅವರ ಅನುಭವವನ್ನು ವಚನದ ಮೂಲಕ ಸಾರ್ವಜನಿಕರಿಗೆ ತಿಳಿಸಿಕೊಟ್ರು. ಅದರಂತೆ ನಾವು ಸಿದ್ದರಾಮೇಶ್ವರರ ಕುರಿತು ನಾವು ನೋಡ್ತಾ ಹೋದಾಗ ಅವರು ಸಹ ಸಣ್ಣ ಬಾಲ್ಯಾವಸ್ಥೆಯಲ್ಲಿ ಎಲ್ಲ ಮಕ್ಕಳು ಹೆಂಗಿದಾರಲ್ಲ ಹಾಗೆ ಹುಟ್ಟುತ್ತಾರೆ. ಒಂದು ವಯಸ್ಸಿನ ತಂದೆ ತಾಯಿಗಳಿಗೆ ವಯಸ್ಸಾದ್ಮೇಲೆ ಈ ಮಗು ಹುಟ್ಟುತ್ತೆ, ಬರ್ತಾರೆ, ಮಗು ಸಣ್ಣ ಮಕ್ಕಳಿಗೆ ಬೆಳೆಯುತ್ತೆ, ಹಾಗೆ ವಯಸ್ಸಾಗ್ತಾ ಆಗ್ತಾ ಅವರ ಒಂದೊಂದು ಏನು ಪವಾಡಗಳು ಶುರು ಆಗ್ತಾವೆ. ಅವರ ಒಂದು ವಚನದಲ್ಲಿ ಈ ರೀತಿ ಹೇಳ್ತಾರೆ. ಅದೇನು ಓದ್ತಾ ಓದ್ತಾ ನನಗೆ ಬಹಳ ಇಷ್ಟವಾದಂಥ ಮತ್ತು ಈಗಿನ ಕಾಲಕ್ಕೆ ಪ್ರಸ್ತುತವಾದಂಥ ವಚನ ಅಂತ ಅನಿಸ್ತು. ಆ ವಚನ ಹೇಳ್ತೈತಿ, ವೇಷದಲ್ಲಿ ಭಕ್ತನಾದಡೇನು, ವೇಷದಲ್ಲಿ ಮಹೇಶನಾದಡೇನು, ಗುಣವಿಲ್ಲದಕ್ಕನ ಕ್ಷೀರಕ್ಕೂ ತಕ್ರಕ್ಕೂ ಭೇದ ಉಂಟು, ರುಚಿಯಿಂದಲೇ ರೂಪದಿಂದಲೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅವರ ಅಂಕಿತ ನಾಮ. ಏನ್ ಅರ್ಥ ಹೇಳುತ್ತೆ ಈ ವಚನ ಅಂದ್ರೆ, ನಾನು ಯಾವುದೇ ವೇಷ ಹಾಕ್ಕೊಳ್ಳಿ, ನನ್ನ ಗುಣ ಸರಿ ಇಲ್ಲ ಅಂತಂದ್ರೆ ಉಪಯೋಗವೇನು? ಹಾಲಿಗೂ ಮತ್ತೆ ಮೊಸರು ನೋಡ್ಲಿಕ್ಕೆ ಒಂದೇ ಥರನಾಗಿದ್ದರೂ ಸಹ ನಾವು ಅದನ್ನು ರುಚಿ ನೋಡಿದಾಗ ಮಾತ್ರ ಅದರದ ಗುಣ ಗೊತ್ತಾಗತ್ತೆ. ಅದೇ ರೀತಿ ನಾವು ಮನುಷ್ಯನನ್ನ ಬರೀ ವೇಷಭೂಷಣದಲ್ಲಿ ಮಾತ್ರ ಅವರನ್ನ ಅಳಿಯಬಾರ್ದು, ಅವರ ಗುಣ ನೋಡಿ ನಾವು ಅಳಿಬೇಕಂತ ಹೇಳಿ ಇಂಥ ಸರಳವಾದಂಥ ವಿಚಾರನ ಮನಮುಟ್ಟುವಂಗೆ ಮಾಡಿದಂಥವ್ರು ಈ ವಚನಕಾರರು. ಆ ಹನ್ನೆರಡನೇ ಶತಮಾನ ನಮ್ಮ ಜೀವನಕ್ಕೆ ಒಂದು ರೆವಲ್ಯೂಷನ್ ಅಂತ ನಾವು ಹೇಳಬಹುದು. ಹಾಗೆ ಈ ಒಂದು ದಿನವನ್ನ ನೆನಪಿಸ್ಕೊಡ್ಲಿಕ್ಕೆ ನಾವು ಸಿದ್ದರಾಮೇಶ್ವರ ಜಯಂತಿನ ಆಚರಣೆ ಮಾಡ್ತೀವಿ. ಸಿದ್ದರಾಮೇಶ್ವರ ಬಂದಂಥ ಜನಾಂಗ ಅತೀ ಕಠೋರವಾದಂಥ ಕೆಲಸ ಮಾಡಿ ಕಲ್ಲಿನಿಂದ ಒಡೆದು ಮೂರ್ತಿಯನ್ನ ಮಾಡೋದು, ಕಲ್ಲನ್ನು ಒಡೆದು ಒಂದು ರೂಪ ಕೊಡೋಂಥ ಜನ. ಆದರೆ ಅವರ ಮನಸ್ಸು ಮಾತ್ರ ಬಹಳ ಸೂಕ್ಷ್ಮ ಸ್ವಭಾವದವರು. ಇಂಥ ಒಂದು ಸೂಕ್ಷ್ಮ ಸ್ವಭಾವದ ಜನರನ್ನ ನಾವು ಈ ದಿವಸ ಶುಭಾಶಯನ ಕೋರ್ತಾ ಸಿದ್ದರಾಮೇಶ್ವರ ಜಯಂತಿಯ ಮತ್ತೊಂದು ಸಲ ಶುಭಾಶಯವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.